ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಇವತ್ತು ನವರಾತ್ರಿಯ 6ನೇ ದಿವಸ, ಕಾತ್ಯಾಯಿನಿ ದೇವಿಯ ಸ್ವರೂಪವೂ ಕೂಡ ಆಗಿದೆ. ನಾನು ಕೂಡ ಮನೇಲಿ 6ನೇ ದಿವಸದ ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಕಲರ್ ಬಂದು ರೆಡ್ ಕಲರು. ನಾನು ಕೂಡ ರೆಡ್ ಕಲರ್ ಸ್ಯಾರಿನೇ ವೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ದೀಪ ಎಲ್ಲ ಗಲೀಜಾಗಿತ್ತು ಅಂತ ಬೇರೆ ದೀಪ ಎಲ್ಲ ಇಟ್ಕೊಂಡೆ. ಅದನ್ನೆಲ್ಲ ತೊಳೆದಿಟ್ಕೊಳ್ಳೋಣ ಅಂತ ದೀಪ ಎಲ್ಲ ಅಂಟಿಸಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನಾನು ನೈವೇದ್ಯಕ್ಕೆ ಅಂತ ಆಪಲ್ಲು ಮತ್ತು ಹಣ್ಣುಗಳೆಲ್ಲ ಕಟ್ ಮಾಡಿ ಸ್ವಲ್ಪ ಜೇನುತುಪ್ಪ ಹಾಕಿಟ್ಟಿದ್ದೀನಿ ಅಷ್ಟೇ. ಪೂಜೆ ದೀಪ ಎಲ್ಲ ಅಂಟಿಸ್ತಾ ಇದ್ದೀನಿ. ಇವತ್ತು ಅಂದರೆ ಕಾತ್ಯಾಯಿನಿ ದೇವಿಯನ್ನು ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ, ಅಂದರೆ ಸತ್ತ ನಂತರ ಮೃತ್ಯುಲೋಕದಲ್ಲಿ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆಯೂ ಕೂಡ ಇದೆ. ಮತ್ತು ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಮಗೆ ಆದಾಯ ಆಗಿರ್ಬೋದು, ಅದೃಷ್ಟ ಆಗಿರ್ಬೋದು ಒದಗಿ ಬರುತ್ತದೆ ಎಂಬ ನಂಬಿಕೆಯೂ ಕೂಡ ಉಂಟು. ದೀರ್ಘಾಯುಷ್ಯು ಕೂಡ ಹೆಚ್ಚಾಗುತ್ತದೆ ಎಂಬ ನಂಬಿಕೆಯೂ ಕೂಡ. ಹಾಗಾಗಿ ಈ ಕಾತ್ಯಾಯಿನಿ ದೇವಿಯನ್ನು ಎಲ್ಲರೂ ಸಹ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ಲಭಿಸುತ್ತದೆ ಎಂಬ ನಂಬಿಕೆ ಕೂಡ ಇದೆ. ನಾನು ಕೂಡ ಪೂಜೆ ಎಲ್ಲ ಮಾಡಿ ಧೂಪ ಎಲ್ಲ ಹಾಕ್ತಾಯಿದ್ದೀನಿ ಸ್ವಲ್ಪ ಮನೆಗೆಲ್ಲ. ನೋಡಿ, ನಾನು ಪ್ರದಕ್ಷಿಣೆ ಹಾಕಿ ಇಲ್ಲೇ ಕೈ ಮುಗಿತಾ ಇದ್ದೀನಿ ಇವತ್ತು. ಅಂದರೆ ನಮ್ಗೆ ಏನೇ ಆಗಿರ್ಬೋದು, ಕಷ್ಟಗಳೇ ಆಗಿರ್ಬೋದು, ಏನೇ ಆಗಿದ್ರೂ ಈ ತಾಯಿ ಮುಂದೆ ಹೇಳ್ಕೊಂಡು ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು. ಪೂಜೆ ಮಾಡಿದ್ರೆ ನಮ್ಮ ಒಂದು ಕಷ್ಟಗಳು ಈಡೇರುತ್ತೆ ಎಂಬ ನಂಬಿಕೆ ಕೂಡ ಇದೆ. ಹಾಗಾಗಿ ನಾನು ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ ಮನೇಲೇ. ನಮ್ಮ ಮನೇಲೂ ಕೂಡ ಈ ರೀತಿ ಪೂಜೆ ಮಾಡಿದ್ದೆ. ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ನೋಡಿ, ಈ ಥರ ನಾನು ಕೂಡ ರೆಡಿಯಾಗಿದ್ದೆ ಇವತ್ತು. ಮನೇಲೂ ಕೂಡ ಅಲಂಕಾರ ಈ ರೀತಿ ಇತ್ತು ನೋಡಿ. ಇದಿಷ್ಟು ಇವತ್ತಿಂದು video. Thank you for watching. Bye.